ಹಾಯ್ ಫ್ರೆಂಡ್ಸ್, ಇದೀಗ ಬಂದ ಸಿಹಿ ಸುದ್ದಿ ಅದು ಯಾವುದಂತ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮಂಡ್ಯ ಮೈಸೂರು ಜಿಲ್ಲೆಯ ರೈತರ ಜೀವನಡಿಯಾದ ಕೆ ಆರ್ ಎಸ್ ಡ್ಯಾಮ್ ಈಗ ಸಂಪೂರ್ಣವಾಗಿ ತುಂಬಿದೆ. ಕೆ ಆರ್ ಎಸ್ ಡ್ಯಾಮ್ನ ಗರಿಷ್ಠ ನೀರಿನ ಮಟ್ಟ ಬಂದು ನೂರ ಇಪ್ಪತ್ನಾಲ್ಕು ಅಡಿ ಎಂಟು ಇಂಚು ಇರೋದು. ಇದೀಗ ಕೆ ಆರ್ ಎಸ್ ಡ್ಯಾಮ್ನ ನೀರಿನ ಮಟ್ಟ ಗರಿಷ್ಠ ಮಟ್ಟಕ್ಕೆ ತಲುಪಿದೆ. ಕಾವೇರಿ ಜಲಾನಯನ ಪ್ರದೇಶದಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿರುವ ಕಾರಣ ಕಡಿಮೆ ದಿನಗಳಲ್ಲಿ ಡ್ಯಾಮ್ ತುಂಬಿದೆ. ಬರೋಬ್ಬರಿ ಅರವತ್ತು ಸಾವಿರ ಕ್ಯೂಸೆಕ್ಕಿಗಿಂತ ಹೆಚ್ಚಿನ ಪ್ರಮಾಣದ ನೀರು ಕೆ ಆರ್ ಎಸ್ಗೆ ಹರಿದು ಬರ್ತಿದೆ. ಇದರಿಂದ ಎರಡು ವರ್ಷಗಳ ನಂತರ ಕೆ ಆರ್ ಎಸ್ ಡ್ಯಾಮು ಸಂಪೂರ್ಣವಾಗಿ ತುಂಬಿದೆ. ಇದು ತುಂಬ ಸಂತಸದ ವಿಷಯ ಅಂತ ಹೇಳಬೇಕು. ಕೆ ಆರ್ ಎಸ್ ಡ್ಯಾಮನ್ನು ನೋಡಲು ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಹಾಗೂ ಕೃಷಿ ಸಚಿವರಾದ ಚಲುವನಾರಾಯಣ ಸ್ವಾಮಿಯವರು ಕೂಡ ಬಂದಿದ್ದರು ಇಂದು. ಕೆ ಆರ್ ಎಸ್ ಡ್ಯಾಮು ಇಪ್ಪತ್ತೈದು ದಿನಗಳ ಹಿಂದೆ ಬರಿದಾಗಿತ್ತು, ಈಗ ಸಂಪೂರ್ಣವಾಗಿ ತುಂಬಿದೆ. ಕೆ ಆರ್ ಎಸ್ಗೆ ಜೀವಕಳೆ ಕಾಣ್ತಾ ಇದೆ. ಇಂದು ಕೆ ಆರ್ ಎಸ್ ಡ್ಯಾಮ್ನ ಇಪ್ಪತ್ತೊಂದು ಕ್ರಸ್ಟ್ ಗೇಟ್ಗಳನ್ನು ಓಪನ್ ಮಾಡಿ ಭಾರೀ ಪ್ರಮಾಣದ ನೀರು ಕಾವೇರಿ ನದಿಗೆ ಬಿಡಲಾಗಿದೆ. ಎಷ್ಟು ಪ್ರಮಾಣದ ನೀರು ಅಂತ ನೋಡುವುದಾದರೆ ಸುಮಾರು ಐವತ್ತು ಸಾವಿರ ಕ್ಯೂಸೆಕ್ಕಿಗಿಂತ ಹೆಚ್ಚಿನ ಪ್ರಮಾಣದ ನೀರು ಹೊರಬಿಡಲಾಗಿದೆ. ಇನ್ನು ಇಪ್ಪತ್ತೆರಡು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕು ಅಂದರೆ ಇವತ್ತಿನ ಕೆ ಆರ್ ಎಸ್ ಡ್ಯಾಮ್ನ ನೀರಿನ ಮಟ್ಟ ಬಂದು ನೂರ ಇಪ್ಪತ್ನಾಲ್ಕು ಅಡಿ ಎಂಟು ಇಂಚಿಗೆ ತಲುಪಿ ಸಂಪೂರ್ಣವಾಗಿ ತುಂಬಿದೆ. ಇನ್ನು ಕೆ ಆರ್ ಎಸ್ ಡ್ಯಾಮ್ನ ಗರಿಷ್ಠ ನೀರಿನ ಮಟ್ಟ ಬಂದು ನೂರ ಇಪ್ಪತ್ನಾಲ್ಕು ಅಡಿ ಎಂಟು ಇಂಚು ಇರೋದು. ಇನ್ನು ಇವತ್ತಿನ ಕೆ ಆರ್ ಎಸ್ ಡ್ಯಾಮ್ನ ಒಳಹರಿವಿನ ವಿಚಾರಕ್ಕೆ ಬರೋದಾದರೆ ಇವತ್ತು ಅರವತ್ತು ಸಾವಿರದ ಮುನ್ನೂರ ಎಂಬತ್ತು ಕ್ಯೂಸೆಕ್ ನೀರು ಒಳಹರಿವು ಬಂದಿದೆ ಮತ್ತು ಇನ್ನೂ ಬರ್ತಾ ಇದೆ. ಈ ಒಳಹರಿವಿನ ಪ್ರಮಾಣ ದಿನದಿಂದ ದಿನಕ್ಕೆ ಭಾರಿ ಏರಿಕೆ ಆಗ್ತಾ ಇದೆ. ಇನ್ನು ಇವತ್ತಿನ ಕೆ ಆರ್ ಎಸ್ ಡ್ಯಾಮ್ನ ಹೊರಹರಿವಿನ ವಿಚಾರಕ್ಕೆ ಬರೋದಾದರೆ ಐವತ್ತು ಸಾವಿರ ಕ್ಯೂಸೆಕ್ ನೀರು ಹೊರಬಿಡಲಾಗಿದೆ. ಇದರಿಂದ ತಮಿಳುನಾಡಿಗೆ ಭಾರಿ ನೀರು ಹೋಗ್ತಾ ಇದೆ. ಫ್ರೆಂಡ್ಸ್, ತಮಿಳುನಾಡಿಗೆ ಕೆ ಆರ್ ಎಸ್ನಿಂದ ಯಾವ ಯಾವ ತಿಂಗಳಲ್ಲಿ ಎಷ್ಟು ಪ್ರಮಾಣದ ನೀರು ಬಿಡಬೇಕು ಅಂತ ಕಾವೇರಿ ನದಿ ನೀರು ನಿರ್ವಹಣಾ ಪ್ರಾಧಿಕಾರ ತಿಳಿಸಿದೆ ಎನ್ನುವುದನ್ನು ಈಗಾಗಲೇ ವಿಡಿಯೋ ಮಾಡಿದ್ದೀನಿ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಡ್ತಾ ಇದ್ದೀನಿ, ಅದನ್ನು ಕೂಡ ನೀವು ನೋಡ್ಬೋದು. ಸೊ ಇನ್ನು ಕೆ ಆರ್ ಎಸ್ ಡ್ಯಾಮ್ನ ಗರಿಷ್ಠ ನೀರು ಸಂಗ್ರಹ ಸಾಮರ್ಥ್ಯ ಬಂದು ನಲವತ್ತೊಂಬತ್ತು ಪಾಯಿಂಟ್ ನಾಲ್ಕು ಐದು ಟಿ ಎಂ ಸಿ ಇರೋದು. ಇವತ್ತು ಕೆ ಆರ್ ಎಸ್ ಡ್ಯಾಮ್ನಲ್ಲಿ ನಲವತ್ತೊಂಬತ್ತು ಟಿ ಎಂ ಸಿ ನೀರು ಸ್ಟೋರೇಜ್ ಆಗಿದೆ. ಅದೇ ರೀತಿ ಕಳೆದ ವರ್ಷ ಈ ಟೈಮ್ನಲ್ಲಿ ಕೆ ಆರ್ ಎಸ್ ಡ್ಯಾಮ್ನಲ್ಲಿ ತೊಂಬತ್ತು ಆರು ಅಡಿ ಒಂದು ಇಂಚು ನೀರು ಇತ್ತು ಮತ್ತು ಹದಿನೈದು ಪಾಯಿಂಟ್ ಒಂಬತ್ತು ಒಂಬತ್ತು ಟಿ ಎಂ ಸಿ ನೀರು ಸ್ಟೋರೇಜ್ ಆಗಿತ್ತು.